ಎಲ್ಲರಿಗೂ ನಮಸ್ಕಾರಗಳು. ಕಾರ್ಡ್ ನಂಬರ್ ತರ್ಟಿ ನೈನ್, ಚಂಗು ಬಾತುಕೋಳಿ. ಮಕ್ಕಳೇ, ಈ ಕಾರ್ಡಿನಲ್ಲಿ ಏನಿದೆ ನೋಡೋಣವಾ? ನೋಡಿ, ಇಲ್ಲಿ ಬಾತುಕೋಳಿ ಇದೆ. ಇಲ್ಲಿ ಮತ್ತೆ ಬಾತುಕೋಳಿಗಳ ಮರಿಗಳಿದ್ದಾವೆ. ಇಲ್ಲಿ ಏನಿದೆ ನೋಡೋಣ. ಸಮೀನಾ ಒಂದು ಬಾತುಕೋಳಿ. ಊರಿನ ಆಚೆ ಇರುವ ಒಂದು ಕೊಳದೊಳಗೆ ಇವಳ ವಾಸ. ಸಮೀನಳಿಗೆ ಆರು ಮರಿಗಳು. ಚಂಗು ಕಿರಿಯವನು. ನೋಡ್ರಿ, ಈ ಬಾತುಕೋಳಿಯ ಹೆಸರು ಸಮೀನಾ. ಊರಿನ ಆಚೆ ಇರುವ ಒಂದು ಕೊಳದೊಳಗೆ, ಇದೇನಪ್ಪ ಅಂತಂದರೆ ಒಂದು ಕೊಳ. ಅಲ್ಲಿ ಏನಪ್ಪ ಅಂತಂದರೆ ಇವು ವಾಸವಾಗಿದ್ದವು. ಸಮೀನಳಿಗೆ ಆರು ಮರಿಗಳು. ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಮರಿಗಳು. ಚಂಗು ಕಿರಿಯವನು ಅಂತಂದರೆ, ಕಿರಿಯವನು ಅಂತಂದರೆ ಎಲ್ಲಕ್ಕಿಂತ ಚಿಕ್ಕವನು ಅಂತ ಅರ್ಥ. ಇಲ್ಲಿ ನೆಕ್ಸ್ಟ್ ಮುಂದಿನ ಪೇಜಿಗೆ ಹೋಗೋಣ. ಸಮೀನಳು ಮರಿಗಳಿಗೆ ಆಹಾರ ಹುಡುಕುವುದು ಹಾಗೂ ಈಜುವುದು ಕಲಿಸುವಳು. ನೋಡ್ರಿ, ಈ ಸಮೀನ ಇಲ್ಲಿ ಏನಪ್ಪ ಅಂತಂದ್ರೆ ಈ ಮರಿಗಳ ತಾಯಿ. ಈಜುವುದು ಕಲಿಸುವಳು. ಹೇಳದೆ ಕೇಳದೆ ದೂರ ಹೋಗಬೇಡಿ ಎಂದು ಸಮೀನ ದಿನಾಲು ಮರಿಗಳಿಗೆ ಹೇಳುವಳು. ಇಲ್ಲಿ ನೋಡ್ರಿ, ಮರಿಗಳಿಗೆ ಹೇಳದೆ ಕೇಳದೆ ನೀವು ಇಲ್ಲಿ ಹೋಗಬಾರ್ದು ಅಂತ ಹೇಳಿ ಸಮೀನ ಮರಿಗಳಿಗೆ ಹೇಳಿತು. ಇನ್ನು ಮುಂದಿನ ಪೇಜಿಗೆ ಹೋಗೋಣ. ಇಲ್ಲಿ ಏನಿದೆ? ಕೊಳದ ಆಚೆ ಏನಿದೆ ಎಂದು ಚಂಗುವಿಗೆ ನೋಡಲು ಬಹಳ ಆಸೆ. ಹೀಗೆ ಒಂದು ದಿನ ಚಂಗು ದಡದ ಕಡೆ ಹೊರಟ. ಅನೇಕ ಗಿಡ ಮರಗಳ ನೋಡಿದ. ಅವನಿಗೆ ಬಹಳ ಖುಷಿಯಾಯಿತು. ಹಾಗೆ ಕಾಡಿನ ಒಳಗೆ ನಡೆದ. ಚಂಗು ಎಲ್ಲಕ್ಕಿಂತ ಚಿಕ್ಕವನು, ಕಿರಿಯವನು. ಆಗ ಒಂದು ನರಿ ಎದುರು ಬಂದಿತು. ನೀನು ಯಾರು ಎಂದು ಪ್ರಶ್ನೆ ಮಾಡಿತು ಎಂದು ಚಂಗು ಕೇಳಿದ. ನಾನು ನರಿಯ ನರಿರಾಯ, ಬಾ ನಿನಗೆ ಈ ಕಾಡು ತೋರಿಸುವೆ ಎಂದ ನರಿರಾಯ. ಚಂಗುವಿಗೆ ಏನಪ್ಪ ಅಂತಂದ್ರೆ ನರಿರಾಯ ನಿನಗೆ ಈ ಕಾಡನ್ನು ತೋರಿಸ್ತೀನಿ ಬಾ ಅಂತ ಹೇಳಿ ಕರಿತಾ ಇದ್ದಾನೆ. ಮುಂದಿನ ಪೇಜಕ್ಕೆ ಹೋಗೋಣ. ಇಲ್ಲಿ ನೋಡಿ, ನರಿರಾಯನ ಜೊತೆ ಚಂಗು ಕಾಡಿನ ಒಳಗೆ ಹೋದ. ನೋಡ್ರಿ, ನರಿ ಜೊತೆ ಚಂಗು ಕಾಡಿನ ಒಳಗೆ ಹೋಯಿತು. ಕೆಲವು ಸಮಯದ ನಂತರ ಚಂಗುವಿಗೆ ಕಾಲು ನೋವು ಶುರುವಾಯಿತು. ಚಂಗುವಿಗೆ ಜಾಸ್ತಿ ಕಾಡಿನಲ್ಲಿ ನಡೆಯೋಕ್ಕಾಗದೆ ಏನಪ್ಪ ಅಂದ್ರೆ ಕಾಲು ನೋವು ಬಂತು. ಆಗ ಏನು ಮುಂದೆ, ನಾನು ಕೊಳದ ಬಳಿ ಹೋಗಬೇಕು, ಕೊಳದ ಬಳಿ ಹೋಗಬೇಕು. ಏಕೆ? ಅಲ್ಲಿ ಎಲ್ಲರೂ ತಾಯಿ ಮತ್ತು ಮಕ್ಕಳು ಎಲ್ಲರೂ ಖುಷಿ ವಾಸವಾಗಿರ್ತಾರೆ ಕೊಳದ ಬಳಿ. ಚಂಗು ಏನು ಹೇಳುತ್ತೆ? ನಾನು ಕೊಳದ ಬಳಿ ಹೋಗಬೇಕು ಅಂತ ಹೇಳಿ ಹೇಳ್ತೈತಿ. ಯಾರಿಗೆ? ನರಿಗೆ ಹೇಳ್ತೈತಿ. ನನಗೆ ತಾಯಿ ಬೇಕು ಎಂದ ಚಂಗು. ಊಟ ಸಿಗದೆ ನನಗೆ ಮೂರು ದಿನಗಳಾಗಿವೆ, ಇಂದು ನೀನೇ ನನಗೆ ಆಹಾರ ಎಂದ ನರಿರಾಯ. ನರಿರಾಯ ಹೇಳುತ್ತೆ, ನಾನು ಊಟ ಮಾಡಿ ಮೂರು ದಿವಸ ಆಯಿತು, ನನಗೆ ತುಂಬ ಹಸಿವೈತಿ, ಇವತ್ತು ನೀನು ತಿಂದು ನಾನು ಹೊಟ್ಟೆಯನ್ನು ತುಂಬಿಸ್ಕೋತೀನಿ ಅಂತ ಹೇಳಿ ಚೆಂಗುವಿಗೆ ನರಿ ಹೇಳುತ್ತೆ. ಮತ್ತು ಮುಂದಿನ ಪೇಜ್ಗೆ ಹೋಗೋಣ. ಇಲ್ಲಿ ಏನಿದೆ ನೋಡಿ. ನರಿಯ ಮಾತು ಕೇಳಿ ಚಂಗು ಭಯವಾಯಿತು. ಇನ್ ಚಂಗು ಏನಪ್ಪ ಅಂತಂದ್ರೆ ನರಿ ಏನು ಹೇಳುತ್ತೆ, ನಿನ್ನನ್ನು ತಿಂದು ನಾನು ಹೊಟ್ಟೆಯನ್ನು ತುಂಬಿಸ್ಕೋತೀನಿ ಅಂತಂದಾಗ ನರಿ ಆ ಚಂಗುವಿಗೆ ಭಯ ಆಗಿ ಓಡ್ಲಕತ್ತಿತ್ತು. ಚಂಗು ಓಡತೊಡಗಿತ್ತು. ಎಡಬಿಡದೆ ಓಡಿದ ನರಿಯು ಚಂಗುವನ್ನು ಹಿಡಿಯಲು ಓಡಿತು. ಚಂಗು ಓಡಿ ಒಂದು ಬಿಲದೊಳಗೆ ಸೇರಿದ. ಇದು ಚಿಲಿ ಇಲಿಯ ಮನೆ. ಯಾರಿದು ಮನೆಯೊಳಗೆ ಬಂದಿರುವುದು ಎಂದು ಚಿಲಿ ಇಲಿ ಬೆದರಿತು. ಇಲ್ಲಿ ನೋಡ್ರಿ, ಒಂದು ಇಲಿ ಮತ್ತು ಚಂಗು ಇದೆ. ಕಾಪಾಡು ಕಾಪಾಡು, ನಾನು ನರಿಯಿಂದ ಕಾಪ್ ಪಾರಾಗಲು ಓಡಿ ಬಂದಿರುವೆ ಎಂದ ಚಂಗು. ನೀನು ಅಳಬೇಡ, ನಾನು ಏನಾದರೂ ಉಪಾಯ ಮಾಡುವೆ ಎಂದಿತು ಚಿಲಿ ಇಲಿ. ನೋಡ್ರಿ, ಚಂಗುವಿನನ್ನು ತಿನ್ನಲಿಕ್ಕೆ ನರಿ ರಾಯ ಓಡಿ ಬರ್ತಿದ್ದಾಗ ಇಲಿ ಏನು ಹೇಳುತ್ತೆ, ನೀನು ಅಳೋದಕ್ಕೆ ಹೋಗಬೇಡ, ನಾನು ಏನಾದರೂ ಉಪಾಯ ಮಾಡಿ ನಿನ್ನನ್ನು ಕಾಪಾಡ್ತೀನಿ ಅಂತ ಹೇಳಿ ಇಲಿ ಚಂಗುವಿಗೆ ಹೇಳುತ್ತೆ. ಆಗ ಮುಂದೆ ಏನಾಗುತ್ತೆ ನೋಡೋಣ. ಇಲ್ಲಿ ನರಿರಾಯ ಬಿಲದ ಹೊರಗೆ ಕಾದು ಕುಳಿತ. ಬಹಳ ಸಮಯ ಕಾದು ಕಾದು ಬೇಸರವಾಗಿ ನರಿರಾಯ ಹೊರಟು ಹೋದ. ಅದೇ ಸಮಯ ನೋಡಿ ಚಿಲಿ ಇಲಿ ಹಾಗೂ ಚಂಗು ಓಡಿದರು. ನೋಡ್ರಿ, ಇಲ್ಲಿ ಓಡ್ತಾ ಇರೋ ಚಿತ್ರವನ್ನು ನೋಡಿ. ಮುಂದಿನ ಪೇಜಕ್ಕೆ ಹೋಗೋಣ. ಇಲ್ಲಿ ನೋಡಿ, ಚಂಗು ಮತ್ತು ಇಲಿ ಓಡುತ್ತಿರುವುದ ಚಿತ್ರವನ್ನು ನೋಡಿ. ಅವರುಗಳು ಒಂದೇ ಸಮನೆ ಓಡಿದರು. ಮರಗಿಡಗಳ ನಡುವೆ ಬಂಡೆಗಳ ಕೆಳಗೆ ಓಡಿದರು. ಕೊನೆಗೆ ಚಂಗುವಿಗೆ ಅವಳ ಕೊಳ ಕಾಣಿಸಿತ್ತು. ಚಂಗುವನ್ನು ನೋಡಿ ತಾಯಿ ಸಮೀಳನಿಗೆ ಸಂತೋಷವಾಯಿತು. ನರಿರಾಯ ಹಿಡಿಯಲು ಬಂದಾಗ ಚಿಲಿ ಇಲಿ ನನಗೆ ಸಹಾಯ ನನಗೆ ಸಹಾಯ ಮಾಡಿತು ಎಂದ ಚಂಗು ಹೇಳಿದ. ಯಾರಿಗೆ ಹೇಳ್ತಾ ಇದೆ? ಸಮೀಳಿಗೆ ಹೇಳ್ತಾ ಇದೆ ಮರಿ. ಈ ದಿನ ನೀನು ಚಂಗುವಿನ ಜೀವ ಉಳಿಸಿದೆ, ಬಹಳ ಉಪ ಉಪಕಾರ ಮಾ ಆಯಿತು, ನಿನಗೆ ವಂದನೆಗಳು ಎಂದು ಸಮೀನ ಚಿಲಿ ಇಲಿಗೆ ಹೇಳಿದಳು. ಈಗ ಚಿಲಿ ಇಲಿ ನನಗೆ ಹೊಸ ಗೆಳೆಯ ಎಂದು ಚಂಗು ತಾಯಿಗೆ ಹೇಳಿದ. ಬಾ ಚಿಲಿ, ನಾನು ನಿನಗೆ ಈಜು ಕಲಿಸುವೆ ಎಂದ ಚಂಗು ಚಿಲಿ ಇಲಿಯನ್ನು ಕರೆದ. ಚಂಗು ಹಾಗೂ ಚಿಲಿ ಇಲಿ ಗೆಳೆಯರಾದರು. ನೋಡ್ರಿ, ಇಲಿ ಏನಪ್ಪ ಅಂದ್ರೆ ಚಂಗುವಿನ ಜೀವವನ್ನು ಕಾಪಾಡ್ತು. ಆಗ ಇಲಿ ಮತ್ತು ಚಂಗು ಇಬ್ಬರು ಏನಪ್ಪ ಅಂತಂದ್ರೆ ಒಳ್ಳೆಯ ಸ್ನೇಹಿತರಾದರು. ಈ ಕತೆ ಇಲ್ಲಿಗೆ ಮುಕ್ತಾಯವಾಯಿತು. ಚಂಗು ಬಾತುಕೋಳಿ ಕೊಳದಿಂದ ಆಚೆ ಏನಿದೆ ಎಂದು ನೋಡಲು ಹೊರಟ. ಈ ಕಾಡಿನಲ್ಲಿ ಏನಿದೆ ಅಂತ ನಿಮಗೆಲ್ಲ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀರಿ ಮಕ್ಕಳೇ. ನೀವು ಈ ಕಾಡನ್ನು ಇನ್ನೊಂದ್ಸತಿ ಓದ್ಕೊಳ್ಳಿ. ಮತ್ತೆ ಮುಂದಿನ ಕಾಡಿನೊಂದಿಗೆ ಮತ್ತೆ ಸಿಗೋಣ. Thank you.